Hi guys, welcome back to my new. ಇವತ್ತಿನ ಬ್ಲಾಗ್ ಏನಪ್ಪಾ ಅಂದ್ರೆ, ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ತಿದ್ದೆ. ಇನ್ನು 5 ಗಂಟೆಗೆ 4:45 ಇರ್ಬೇಕಾದ್ರೆ ಇವನೇ ಫೋನ್ ಮಾಡ್ದ. ನಾನು ಎತ್ತಲಿಲ್ಲ. ಆಮೇಲೆ ಮೆಸೇಜ್ ಹಾಕ್ದ, ಹೊಸಕೋಟೆ ದಮ್ ಬಿರಿಯಾನಿ ಓಪನ್ ಇದೆಯಾ ಇಲ್ವಾ ಅಂತ. ಆಮೇಲೆ ನಾನು ಚೆಕ್ ಮಾಡಿದೆ, ಆನಂದ್ ದಮ್ ಬಿರಿಯಾನಿ ಓಪನ್ ಇರಲ್ಲ, ಬರೀ 3 ದಿವಸ ಓಪನ್ ಅದು. ಅಕ್ಷಯ್ ದಮ್ ಬಿರಿಯಾನಿ ಯಾವಾಗಲೂ ಓಪನ್ ಇರುತ್ತೆ. ಸೊ ಅದಕ್ಕೆ ನಾವು ಸಡನ್ ಆಗಿ ನಮಗೆ ಫಸ್ಟ್ ಟೈಮು ಏನು ಪ್ಲಾನ್ ಮಾಡ್ದಲೆ ನಾವು ಹೋಗ್ತಾ ಇರೋದು ಅಕ್ಷಯ್ ದಮ್ ಬಿರಿಯಾನಿಗೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕತ್ರ ಇಟ್ ಮಾಡ್ಕೊ ಕಣಲೇ, ಇದು ಇಟ್ ಮಾಡ್ಕೊಲ್ಲಿ ಇದೀವಿ ನಾವು, ಅಲ್ಲಿಂದ ಹೋಗ್ತಾ ಇದೀವಿ. ನೋಡಿ ಗೈಸ್, ಎಲ್ಲರಿಗೂ ಫೋನ್ ಮಾಡಿ ಯಾರು ಎತ್ತಿಲ್ಲ, ಇಬ್ರೇ ಹೋಗ್ತಿರೋದು ಇವಾಗ. ಹರ್ಷಂಗ್ ಮಾಡ್ದೆ. ನಾನು ಮತ್ತೆ ನಮ್ ಜಿಮ್ ಬಾಯ್ ಹೋಗ್ತಾ ಇದೀವಿ.
ಓಕೆನಾ?
ಬನ್ನಿ ಹೋಗೋಣ, ಹೆಂಗಿರುತ್ತೆ ಏನು ಎಲ್ಲ ತೋರಿಸ್ತೀನಿ.
NH2 ಆಸೆ.
ಕಾರಲ್ಲಿ ಕಾರ್ ಹೋಗ್ಬದ್ದವನೆ ಬೆಳಗ್ಗೆ. ಅವ್ರ ಅಪ್ಪಂಗ್ ಗೊತ್ತಿಲ್ಲ, ಅವ್ರ ಅಪ್ಪಂಗ್ ಗೊತ್ತಾದ್ರೆ ಕಿಳಿತಾರೆ. ಟೈಮು 5:42 ಆಗಿದೆ ಗೈಸ್. ಆಗ್ಲೇ 5 ಗಂಟೆಗೆ ಫೋನ್ ಮಾಡ್ಬಿಟ್ಟು 5:30ಗೆ ಬಂದವನೆ. ಇವಾಗ ನಾವು ಹೋಗೋದು 1 ಅವರ್ ಬೇಕು ಗೈಸ್.
ಇಲ್ಲ, 56 ನಿಮಿಷ.
<laughs> ಅದ್ರಲ್ಲಿ ತೋರಿಸ್ತಾರೆ ಗೈಸ್ 56 ನಿಮಿಷ ಅಂತ.
ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ.
ನಿಮಿಷ ಅಂತ ಅದನ್ನೇ ಹೇಳ್ತಾನೆ. ನನ್ನ ಫ್ರೆಂಡ್ ಒಬ್ಬ ರೆಕಮೆಂಡ್ ಮಾಡಿದ್ದ, ಅಲ್ಲೋಗು ಅಲ್ಲೋಗು ಚೆನ್ನಾಗಿರುತ್ತೆ ಅಂತ.
ಅದಕ್ಕೆ ಹೋಗ್ಬೇಕಂತ ಹೋಗಿದ್ವಿ ನಾವು.
ಅದಕ್ಕೆ ಹೋಗಿದ್ದು, ಅದಕ್ಕೆ ಹೋಗ್ಬೇಕು ಅಂತಾನೂ ಹೋಗಿದ್ದು ನಾವು. ಎಲ್ಲಾರು ಆನಂದ್ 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 ಅಂತ ಹೇಳ್ತಿದ್ರು. ಆನಂದಲ್ಲಿ ಏನಿರುತ್ತೆ ಅಂತ ನೋಡೋಣ ಅಂತ ಹೋಗಿದ್ದಿದ್ದು.
ಆನಂದಲ್ಲಿ ಆನಂದ್ ಇಲ್ಲ.
ಆನಂದ್ ಕೊಟ್ಟ.
ಬಿರಿಯಾನಿ
ಆದ್ರೂ ರೇಟು ಜಾಸ್ತಿ ಗೈಸ್. ಪೀಸ್ ಚೆನ್ನಾಗಿತ್ತು, ಪೀಸ್ ಸಖತ್ತಾಗಿತ್ತು, ಪೀಸ್ ಚೆನ್ನಾಗಿ ಚೆನ್ನಾಗಿ ಬಂದಿತ್ತು.
Mutton piece.
ಇದು ಮಾತ್ರ ಅಷ್ಟು ಚೆನ್ನಾಗಿರ್ಲಿಲ್ಲ. ರೈಸ್ ಎಲ್ಲ ಚೆನ್ನಾಗಿರ್ಲಿಲ್ಲ, ಕಬಾಬು ಅಷ್ಟು ಚೆನ್ನಾಗಿರ್ಲಿಲ್ಲ. ನಿಮ್ಮ ಒಬ್ರೊಬ್ರಿಗೆ ಒಂದೊಂದು ಟೇಸ್ಟ್ ಇಷ್ಟ ಆಗುತ್ತೆ ಗೈಸ್, ನಾವು ಹೇಳಕ್ಕಾಗಲ್ಲ. ಇವಾಗ ನಾನು ಹೇಳ್ತೀನಿ ಇನ್ನೊಂದು ಚೆನ್ನಾಗಿರುತ್ತೆ ಅಂತ, ಆಮೇಲೆ ನೀವು ಹೋಗ್ಬಿಟ್ಟು ಅದು ತಿನ್ಬಿಡಿ, ಏಯ್ ನನ್ನ ಮಗ ಸರಿಯಾಗಿ ಹೇಳಿಲ್ಲ ಅಂತ ಹೇಳ್ತೀರಾ.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ನೀನ್ ಹೇಳ್ದೆ ಅನ್ಬಿಟ್ಟು ಯಾರು
ಈಗ ಇನ್ನೊಬ್ಬ ನನ್ನಂತ ಇನ್ನೊಬ್ಬ ಹೇಳಿರ್ತಾನೆ, ಅವನು ಹಂಗೆ ಹೇಳಿರ್ತಾನೆ.
ನಿನ್ನಂತ ಕೋಟಿಗೊಬ್ಬ.
ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ.
ಯಾವ್ದೋ ಗಲ್ಲಿ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ತಾನೆ ಗೈಸ್. ಎಲ್ಲ ಸೈಕಲಿಂಗ್ ಮಾಡ್ತಾರೆ ಗೈಸ್ ಬೆಳಗ್ಗೆ ಎದ್ದು.
ನಾನು ಹೊಸ್ದಾಗ್ ಸೈಕಲ್ ತಗೋಣ ಹಂಗೆ ಮಾಡ್ತಿದ್ದೆ.
ಇವಾಗ ಬಿಟ್ಬಿಟ್ಟವನೆ ಗೈಸ್. ಸ್ಟಾರ್ಟಿಂಗ್ ಅಲ್ಲಿ ಏನ್ ಜೋಶ್ ಗೊತ್ತಾ ಗೈಸ್, ಒಂದು ಸೈಕಲ್ ತಗೊಂಡ.
ಹೊಸ ಸೈಕಲ್ ಹೆಂಗೈತೆ? ನೆನ್ನೆ ತಾನೇ ಪೂಜೆ ಮಾಡ್ಸಿದೀನಿ ಗುರು. ಗುರು ಬ್ಯಾಲೆನ್ಸ್ ಮಾಡ್ತೀನಿ ನೋಡು ಗುರು. ಗುರು ರೌಂಡ್ ಗಿೌಂಡ್ಗೆಲ್ಲ ಕೊಡಲ್ಲ, 2 ದಿವಸ ಆಗ್ಲಿ ಆಮೇಲೆ ಕೊಡ್ತೀನಿ.
ಮನುಷ್ಯಂಗೆ ಎಲ್ಲ ಬೋರೇ ಗೈಸ್ ಹೇಳ್ಬೇಕಂದ್ರೆ. ತಗೊಳಕ್ಕೂ ಮುಂಚೆ ಅಷ್ಟೇ ಸ್ವಲ್ಪ ಕ್ರೇಜ್ ಇರುತ್ತೆ, ತಗೊಂಡ್ಮೇಲೆ ಏನಿಲ್ಲ.
ನೀನ್ ಇಲ್ಲಿ ಇಲ್ಲಿ ಕೂರಿಸ್ತೀಯಲ್ಲ ಹೆಂಗಿದ್ರಿ ಜಾಗಕ್ಕೆ ಒಂದ್ ಯಾವ್ದೋ ಒಂದ್ ಮ್ಯೂಸಿಕ್ ಹಾಕಿ ಕೂರಿಸ್ತೀಯ ನನ್ಗೆ ಗೊತ್ತಿ ಜಾಗಕ್ಕೆ. ಟಿನಿ ನೀ ಯಾವ್ದೋ ಒಂದ್ ಹಾಕ್ತೀಯ.
ನೀ ಯಾವನೇ ಕೇಳಕ್ಕೆ?
ನನ್ನ ಅನುರಾಗ. ಓ ಇದೆಲ್ಲ ಹಾಕ್ಬಿಟ್ಟಿಯ ನೀನ್ಲೇ, ನಾನ್ ಮರ್ತೇ ಹೋಗ್ಬಿಟ್ಟಿದೀನಿ ಅಂತ ನೋಡ್ಕೊಂತಾನೆ ಇಲ್ಲ ನಾನು. ಸ್ಪೀಡ್ ಲಿಮಿಟ್ಗಳು ಎಷ್ಟಾಯ್ತು ಏನು ಹೋಗ್ತಾ ಇದೀನಿ ಅಲ್ಲಿಂದನು.
ಅಲ್ಲಿ ಕ್ಯಾಮ್ರಾ ಇರುತ್ತೆ, ಅವ್ರ ಪಡೆಗೆ ಅವ್ರು ರೆಕಾರ್ಡ್ ಮಾಡ್ಕೊತಾರೆ.
ಯಾರ ಬೆಳ್ ಬೆಳಗ್ಗೆ ಗುಡ್ ಮಾರ್ನಿಂಗ್ ಬಾಯ್.
ಅವ್ನ್ ಗೊತ್ತಾಗಲ್ವಾ ಅಲ್ಲಿ ಸಿಗ್ನಲ್ ಐತೆ ಅಂತ, ಆರು ನೋಡಿತಾನೆ.
ಅವನೆಲ್ಲ ಹೊಡೆದಿದ್ ಬಿಡು, ಹಿಂದೆ ಬಿಡು ಬಿಡು ಪಾಪ ಅವ್ರು ಹೋಗ್ಲಿ. ಅಲ್ಲಿ ನೋಡು
ಅವ್ನ್ ಗುದ್ಬಿಡ್ಬೇಕು, ಅವಾಗ ಇರೋದು ಮಸ್ತಾಗಿರೋದು.
ಗುದ್ಬಿಡ್ಬೇಕು, ಆಮೇಲೆ ಬಿರಿಯಾನಿ ಇಲ್ಲೇ ತಿನ್ಬಿಡ್ಬೇಕು. ಅಯ್ಯಯ್ಯೋ ನಾನ್ ತಗ್ಲಾಕೊಂಡೆ ಬಿಡು. ಸಿಗ್ನಲ್ ಎರಡು ಒಟ್ಟಿಗೆ ಬಿಡ್ಬೇಕಿನ್ನ
ಗಾಯ್ಸ್, ಇನ್ನ ಎಷ್ಟು ಕಿಲೋಮೀಟರ್ ಆಯ್ತು?
ನೋಡು.
17 ಕಿಲೋಮೀಟರ್ ಇದೆ. ಸಿಗ್ನಲ್ ಅಲ್ಲಿ ಇದೀವಿ, ಹೋಗ್ತಾ ಇದೀವಿ. ಸಿಗ್ನಲ್ಲೇ ಬಿಟ್ಟಿಲ್ಲ, ಅದಂಗ ಹೋಯ್ತವ್ರು ಇವರು.
ನಾವು ರೂಲ್ಸ್ ಫಾಲೋ ಮಾಡಿ ನಾವ್ ಯಾವತ್ತು ಗಾಡಿ ಎಲ್ಲ
ನಾವ್ ಯಾವತ್ತೂ ರೂಲ್ಸ್ ಫಾಲೋ ಮಾಡ್ತೀವಿ ಗೈಸ್, ಈ ತರ ಎಲ್ಲ ಹೋಗಲ್ಲ, ಓವರ್ ಸ್ಪೀಡಿಂಗು ಹೋಗಲ್ಲ,
ಮಾಡಲ್ಲ.
ಸಿಗ್ನಲ್ ಅಂತೂ ಜಂಪೇ ಮಾಡಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನೋಡು ತಪ್ಪು ತಪ್ಪು ಅವ್ನು ಮಾಡ್ತಿರೋದು ನೋಡು.
ಇವರೇ ನೋಡಿ, ಇದು ಇಲ್ಲಿ ನೋಡಿ ನೋಡಿ ನೋಡಿ, ತಪ್ಪು, ಲೆಫ್ಟಿಗೆ ಬರ್ತಾರೆ ಗೈಸ್.
ಮೇಲ್ಗಡೆ ಕ್ಯಾಮ್ರಾ ನಿಮ್ದೇ ಇಕ್ಕೋರೆ, ನಾವೆಲ್ಲ ಸ್ಪೀಡ್ ಹೊಡೆದ್ರೆ ನಿಮ್ದೇ ಹಾಕ್ತಾರೆ.
ಹಾ ಹೋಯ್ತು ಹೋಯ್ತು ನೋಡಿ ಗೈಸ್, ಮತ್ತೆ ಮತ್ತೆ ನೋಡಿ ಗೈಸ್, ಝೀರೋ ಟ್ರಾಫಿಕ್ ನಮಗೆ. ಬರ್ತಿದ್ದಂಗೆ ಬರ್ತಿದ್ದಂಗೆ ಬಿಡ್ತಾನೆ ಇರ್ತಾರೆ ಸಿಗ್ನಲ್. ಒಂದು
ನಂಗೆ ಟ್ರಾಫಿಕ್ ಅಲ್ಲೆಲ್ಲ ಓಡ್ಸಕ್ ಬರಲ್ಲ, ಗಣೇಶ ಓಡ್ಸೋದು.
ಕಚ್ಚಡ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ.
ನಂಗೂ ವಾಟ್ಸಪ್ ಬರುತ್ತೆ ಗೈಸ್.
ಎಷ್ಟೆಲ್ಲ ಫೋಟೋ ಮಾಡಿರೋನು ಗುಂಡ ಇಲ್ಲಿ ತಲೆ ಕೊಟ್ಟಿರೋನು. ಮತ್ತೆ
ಜಸ್ಟ್ ಜಸ್ಟ್ ಅಲ್ಲಿ ಲುಕ್ಸ್ತಾ ಗೈಸ್ ನಾನು. ಇವರು ಓಡ್ಸೋದು ರಪ್ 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 ಅನ್ನೋ ಇವ್ರು ಹೇಳಿದ್ದಾರೆ, ಇವ್ರು ಮಾಡೋದೇನು ಅನ್ಸಲ್ಲ, ನಾನ್ ಮಾಡ್ಬಿಟ್ರೆ ಅದು ಇದು ತಪ್ಪು.
ಸರ್ವಿಸ್ ರೋಡಲ್ಲಿ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಅಲ್ಲೇ ಹೋಗ್ಬೇಕಿತ್ ಕಣ.
ಸ್ವಿಚ್ ಆಫ್ ಆಯ್ತು ಅಣ್ಣಂದು.
ಹೌದಾ? ಲೇ ದುಡ್ಡು
ಬಾ, ನೀನತ್ರ ಇಲ್ವಾ?
ಇಲ್ಲ, ನಾನ್ಯಾಕೆ ಸುಳ್ಳು ಹೇಳಿ.
ಬಾ, ಹಂಗೆ ಹೋಗ, ಹಂಗೆ ಹಂಗೆ ಹೋಗೋಣ ಬಿಡು, ಬೇಡ.
ಓ ಅಲ್ಲೇ ಅಣ್ಣನ ಹಿಂದ್ಗಡೆ ಕಾರ್ಡ್ ಇರುತ್ತೆ ಕರೆಕ್ಟ್.
ಕಾಡಿಲ್ಲ ಕಣ ನೋಡು.
ಥು, ನಿನ್ ಜನ್ಮಕ್ಕೆ ಹೋಗು.
ಹಂಗೇನ್ ಬಾ.
ಗೈಸ್, ಹೊಸಕೋಟೆ ರೀಚ್ ಆಗಿದ್ದೀವಿ ಗೈಸ್, ಹೋಗ್ತಿದ್ವಿ. ನೋಡಿ, ತಮಿಳ್ನಾಡು ಬಸ್ಸು ಇಲ್ಲಿ ಬಂದೈತೆ. ಹೊಸ ಕಿಯಾ ಚೆನ್ನಾಗಿಲ್ಲ.
ಯಾವ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ಹಾಳು ಮಾಡ್ಬಿಟ್ರು ಗೈಸ್ ಗಾಡಿನ.
ಅದು ಬಿಟ್ರು ನೋಡಿ, ಸಿಗ್ನಲ್ ಕರೆಕ್ಟ್ ಆಗಿ ಬಿಟ್ರು ನಾವು ಬರೋ ಟೈಮ್.
ಬಿಟ್ರು ಬಿಟ್ರು. ನೋಡಿ ಗೈಸ್, ನಾವು ಬಂದಿದ ತಕ್ಷಣ ಸಿಗ್ನಲ್ ಬಿಟ್ರು. ಜೀರೋ ಟ್ರಾಫಿಕ್ ಅಲ್ಲಿ ಹೋಗ್ತಿದ್ದೀವಿ. ನೋಡಿ ನೋಡಿ, ಎಲ್ಲ ವ್ಯಾಪಾರಕ್ಕೆ ಇಳ್ದವ್ರು.
ಫುಲ್ಲು ನೆರಳೆಣ್ಣೆ.
ಇಲ್ಲಿ ಕಮ್ಮಿ ಇರುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಹಾ ಹೌದು.
ಹೂಡಿನ ಹೋಡಿನ
ಯಾ ಇವ್ನು ನೋಡು ಇಲ್ಲಿ ಈ ತರ ಹೋಗಲ್ಲ, ಈ ಕಡೆನೂ ಹೋಗಲ್ಲ ನೋಡು.
ಟೋಲ್ ಹತ್ರ ಇದೀವಿ, ಹೋಗ್ತಾ ಇದೀವಿ. ಯಾಕೆ ನಡ್ಕೊಂಡು ಹೋಗ್ತಾ ಇರೋದು ಅಂದ್ರೆ, ಈ ನನ್ನ ಮಕ್ಳಿಗೆ ಟೋಲ್ ಕಟ್ಬೇಕು. ಟೋಲ್ ಕಟ್ಟಕ್ ನಮ್ಗೆ ಇಷ್ಟ ಇಲ್ಲ. ಅದ್ರ ಬೇರೆ ಟೋಲ್ ಕಟ್ಟೋಣ, ಕಟ್ಟಕ್ಕೇನಿಲ್ಲ. ಅರೆ ಇವ್ರಪ್ಪ ಮೆಸೇಜ್ ಬಿಡುತ್ತೆ ಅದಕ್ಕೆ.
ಏ ಮತ್ತೆ ಟೋಲ್ ಕಟ್ಸ್ಕತ್ತಿಲ್ಲ ಕೊಡ ಅಲ್ಲಿ.
ಇಲ್ಲ ಇಲ್ಲ, ಕಟ್ಸ್ಕೊತವ್ರೆ, ಇಲ್ಲ ಕಟ್ಸ್ಕೊ.
ಆ ಕಡೆಯಿಂದ ಬರ್ತಾನೆ ಕಟ್ಬೇಕು.
ಎರಡ್ ಟೈಮ್ ಎರಡ್ ಕಡೆ ಕಟ್ಟಕ್ಕಾಗಲ್ಲ, ಇಲ್ಲೇ ಇರೋದು. ಸುಮ್ನೆ ಯಾಕೆ ಇಲ್ಲಿಗೆ ಕಟ್ಟೋಣ ಅಂತ ನಡ್ಕೊಂಡು ಹೋಗ್ತಾ ಇದೀವಿ. ಒಂದು ಚಿಕನ್ ಬಿರಿಯಾನಿ, ಒಂದು ಮಟನ್ ಬಿರಿಯಾನಿ, ಒಂದು ಕಬಾಬ್ ತೊಗೊಂಡಿದ್ದೀವಿ ಅಷ್ಟೇ. ಇದೇ ಹೆವಿ ಆಗೋಯ್ತು. ಇದೊಂದು ಚಿಕನ್ ಬಿರಿಯಾನಿ ಖಾಲಿ ಮಾಡಿದ್ದೀನಿ ಅನ್ನೋದ್ರೆ ಡೌಟ್ ನಾನು. ಅವ್ನು ಬಿಡಿ, ಬಲ್ಕಿಂಗ್ ಅಲ್ಲ ಅವನೇ, ಕಟ್ಟಿಂಗ್ಸಲ್ಲಿ ಇದೆ ಹಂಗೆ ತಿಂತಿದ್ದ. ಇನ್ನು ಬಲ್ಕಿಂಗ್ ಅಲ್ಲ ಅವನೇ, ಹೆಂಗೆ ತಿನ್ನಲ್ಲ ಹೇಳಿ. ತಿಂತವನೆ ಗೈಸ್. ಹೋದ ಸತಿ ಇದರಲ್ಲಿ ಆನಂದ ಬಿರಿಯಾನಿಯಲ್ಲಿ ಹೆಂಗೆ ಕೊಟ್ಟಿದ್ರು ಅಂದರೆ, ಇದ್ರಲ್ಲಿ ಕೊಡ್ತಿರ್ಲಿಲ್ಲ. ಅದೇನು ಅಡಿಕೆ ಪ್ಲೇಟಲ್ಲಿ ಕೊಟ್ಟಿದ್ರು.
ಅಲ್ಲ ಐತ್ ನೋಡ ಆ ಕಡೆ.
ಅಲ್ಲಿ ಇಕ್ಕಿದ್ದಾರೆ ಗೈಸ್ ಅವ್ರಿಗೂ. ಅವರು ಇಲ್ಲಿ ಪ್ಲೇಟಲ್ಲಿ ಕೊಟ್ಟವ್ರೆ, ಯಾಕಂದರೆ ಇವತ್ತು ಜಾಸ್ತಿ ಚೆನ್ನಾಗಿಲ್ಲ, ಅದಕ್ಕೆ ಕೊಟ್ಟಿರೋದು.
ಚೆನ್ನಾಗೈತೆ ಚೆನ್ನಾಗೈತೆ ಮತ್ತೆ.
ಚೆನ್ನಾಗೈತಾ ಮಟನ್ ಬಿರಿಯಾನಿ? ಚಿಕನ್ ಬಿರಿಯಾನಿ ಟ್ರೈ ಮಾಡೋ ತಗೋ.
ಇದನ್ನ ಅಷ್ಟಿಲ್ಲ ಮಚ್ಚ ಬೇಡ. ಏಯ್ ಇದು ಯಾವ ಬಿಸಿ ಮಾಡಿರೋದು ಇದು?
ಹೌದಾ?
ಹಾ
ಚಿಕನ್ ಪೀಸಲ್ಲಿ ಗೊತ್ತಾಯ್ತಾ? ಹೆಂಗ್ ಗೊತ್ತಾಯ್ತು?
ಅನ್ನದಲ್ಲಿ
ಮಟನ್ನು ಫ್ರೆಶ್ ಆಗಿ ಮಾಡ್ತಾರೆ ಅನ್ಸುತ್ತೆ ಅಲ್ಲಿ ಎದುರುಗಡೆ ಮಾಡಿ.
ಕಬಾಬ್ ಚೆನ್ನಾಗಿತ್ತ.
ಹೌದಾ? ಮಟನ್ ಫ್ರೆಶ್ ಆಗಿ ಮಾಡ್ತಾರೆ ಅನ್ಸುತ್ತೆ.
ಅಲ್ಲೇ ಹಿಂದೆ ಮರಿ ಐತಲ್ಲ ಒಂದು, ನೋಡ್ದ?
ನೋಡಿದೆ ಮರಿ.
ಚೆನ್ನಾಗೈತೆ ಗೈಸ್. ಇವನು ಮಟನ್ ಬಿರಿಯಾನಿ ಚೆನ್ನಾಗಿದೆ ಅಂತ ಹೇಳ್ದ. ಚಿಕನ್ ಅಷ್ಟೊಂದೇ ಹೈಪ್ ಇಲ್ಲ, ಚೆನ್ನಾಗೈತೆ ಗೈಸ್. ಚಿಕನ್ ಬಿರಿಯಾನಿ ಟ್ರೈ ಮಾಡಿದೆ, ಚೆನ್ನಾಗಿ, ಅಷ್ಟೊಂದು ಹೈಪ್ ಇರಲಿಲ್ಲ, ನಾರ್ಮಲ್ ಆಗಿತ್ತು. ಮಟನ್ ನೋಡ್ತಿದ್ದೆ, ಚೆನ್ನಾಗೈತೆ ಸರ್ ಗೈಸ್ ಮಟನ್ ಬಿರಿಯಾನಿ. ಚೆನ್ನಾಗಿದೆ. ಚಿಕನ್ಗಿಂತ ಮಟನ್ ಬಿರಿಯಾನಿ ಚೆನ್ನಾಗಿದೆ. ಕಬಾಬ್ ಟ್ರೈ ಮಾಡ್ತೀನಿ ನೋಡಿ ಗೈಸ್. ಕಬಾಬ್ ಚೆನ್ನಾಗಿದೆ ಗೈಸ್. ಇನ್ನೂ ಇಷ್ಟೊಂದು ಐತೆ, ಅವನು ಖಾಲಿ ಮಾಡ್ಬಿಟ್ಟು ಆಗಲೇ ಬಿಡಿ. ನನಗೆ ಇಷ್ಟ ಐತೆ, ಇನ್ನು ಬೆಳಗ್ಗೆ ತಿನ್ನೋಕ್ಕೆ ಆಗಲ್ಲ ಗೈಸ್. ಹೆಂಗೋ ಟ್ರೈ ಮಾಡ್ತೀನಿ ತಿನ್ನೋಕ್ಕೆ, ಐತೆ ನೋಡಿ ಗೈಸ್. ಇನ್ನೂ ನಂದು ಇನ್ನೂ ಇಷ್ಟ ಐತೆ ಎಲ್ಲ ಅಗ್ದಿ ಉಗ್ದು ಬಿಡ, ಅಗ್ದಿ ಉಗ್ದು ಬಿಟ್ಟು ನೀರು ಕುಡಿತಾನೆ. ತಿನ್ನೋಕ್ಕಾಯ್ತಲ್ಲ ಗೈಸ್. ನೋಡಿ ಬರ್ತವನೆ, ಅವನಿಗೆ ತಿನ್ನಿಸ್ಬಿಡ್ತೀನಿ. ಅರ್ಧ ತಿನ್ನೋಕ್ಕಾಯ್ತಲ್ಲ, ವೇಸ್ಟ್ ಮಾಡಬಾರ್ದು ಅದಕ್ಕೆ. ಅರ್ಧ ನಾನು ತಿಂತೀನಿ, ಅರ್ಧ ನೀನು. ಬರ್ತಾವ ಬರ್ತಾವ ಗೈಸ್. ಮುಚ್ಚಿ ಮುಚ್ಚಿ ಏಯ್, ತಿನ್ನೋದು ಪರವಾಗಿಲ್ಲ, ಮುಚ್ಚಿ, ಏನಾಗಲ್ಲ, ವೇಸ್ಟ್ ಮಾಡಬಾರ್ದು ನೋಡು. ಆಯ್ತು ತಗೋ ತಿನ್ನು JCB. ನಾನೇ ತಿನ್ಸಿ ತಿನ್ನು
ಹಾ ಹೋಗಲೇ.
ತಿನ್ನು ಪ್ಲೀಸ್ ಪ್ಲೀಸ್ ಪ್ಲೀಸ್. ಅರ್ಧ
ನಿಂತಿಲ್ಲ ಅರ್ಧ.
ಲೇ, ಇದು ತಿಂತೀನಿ ತಿನ್ನು, ಇದೊಂದು ತಿನ್ಕೊ, ಏನಾಗಲ್ಲ ತಿನ್ನು, ಪರವಾಗಿಲ್ಲ. ಬಲ್ಕಿಂಗಲ್ಲಿ ಇದೆಯಾ ಮತ್ತೆ ತಿನ್ಬೇಕು.
ಏನೂ ಇಲ್ಲ, ಏನೂ ಇಲ್ಲ,
ಬಲ್ಕಿಂಗಲ್ಲಿ ಇದೆಯಾ, ಸುಮ್ಮನೆ ಇರು. ಕಟಿಂಗ್ಸ್ ಬೇಡ ನಿಮಗೆ, ಒಳ್ಳೆ ಕಟಿಂಗ್ಸು.
ಏನು ಬೇಡ.
ವೇಸ್ಟ್ ಮಾಡಬಾರ್ದು. ನೋಡಿ ಯಾವುದೋ ಕಿತ್ತೋಗಿರೋ ಸೊದೆಗಳು ನೋಡಿ ಗೈಸ್.
ತಿನ್ನು, ಅದಕ್ಕೆ ಹೇಳ್ತಾ ಇರೋದು. ತಿನ್ನು, ಅದಕ್ಕೆ ಹೇಳ್ತಾ ಇರೋದು.
ಏನ್ ತಿನ್ನು, ಅದಕ್ಕೆ ವೇಸ್ಟ್ ಮಾಡಬಾರ್ದು ಅಂದ್ರೆ ನಿನಗೆ ತಿನ್ನಿಸ್ತಾರ ನಾನು ಅಂತ ತಿನ್ನು.
ಏ
ಇದೊಂದು ಲಾಸ್ಟ್. ಅವ್ರು ನೋಡು ಒಂದೇ ತಗೊಂಡಿದ್ದು, ಅವ್ರು ಇಬ್ರು ತಿನ್ನು. ಹಂಗೆ ಮಾಡಬೇಕು, ಹಂಗೆ ಮಾಡೋಣ ನಿನಗೆ ಸಾಲ ಅಲ್ವಲ್ಲ. ಪ್ರಮೋಷನ್ ಅಲ್ಲ, ತಿಂದಿದ್ದು ಹೇಳ್ತೆ.
ಹ್ಞೂ
ತಿಂದ್ಬಿಟ್ಟು ಇವಾಗ ಆಚೆ ಬಂದಿದ್ದೀವಿ, ಒಂದು ಸ್ಪ್ರೈಟ್ ತಗೊಂಡಿಬ್ರು.
ಸರಿ ಆಯ್ತು.
ಖಾಲಿ ಆಗ್ಬಿಡ ಇಷ್ಟು ಬೇಗ.
ಇನ್ನ ಕಾಲ್ ಭಾಗ ಇದೆ ಅಷ್ಟೇ.
ಎಷ್ಟು ಕೆಜಿ ಮಾಡಿದ್ರೆ?
100 ಕೆಜಿ, 100 ಕೆಜಿ, 100.
ಹಾಂ, 3 ಕೆಜಿನಾ? 100 ಕೆಜಿನಾ? 3 ಕೆಜಿ, 100 ಕೆಜಿ ಮಾಡಿದ್ರಂತೆ ಗೈಸ್.
ಇಲ್ಲಿ 6 ತಿಂಗಳಾದ್ಮೇಲೆ ಕುಡಿತಾರೆ ಅದು.
ಎಲ್ಲ ಖಾಲಿ ಆಗ್ಬಿಡೈತೆ. ಹೌದಾ?
100 ಕೆಜಿ ಮಾಡಿದ್ರಂತೆ ಗೈಸ್. ಇಷ್ಟೇ ಎಷ್ಟಿದೆ ತಳಭಾಗ ಎಲ್ಲೂ ಹೋಗ್ಬಿಡಿದ್ರು. ಬೆಳಗ್ಗೆ ಎಲ್ಲ ಎಷ್ಟೋ ಜನ ಬಂದಿದ್ರು ಅಂತೆ ಮಚ್ಚಿ. ನಾವು ಇವಾಗ ಬಂದಿದ್ವಿ. 8:30 ಖಾಲಿ ಕರೆಕ್ಟಾಗಿ ಹಾಕಿದ್ದಾರೆ ಗೈಸ್.
ಮಚ್ಚ ಮಚ್ಚ, ವಿಮಲ್ ಹೆಸರು ಮುಳ್ಳಿ ಮಚ್ಚ, ವಿಮಲ್ ಹೆಸರು ಮುಳ್ಳಿ.
8:30 ಖಾಲಿ. ಹಾಂ ಗೈಸ್, ವಿಮಲ್ ಮರನಿದ್ದಾಗಿದ್ದಾನೆ ಅಂತ ಗೈಸ್. ಇದು ಯಾವ್ದು highway road hotel ನಾಟಿ ಸ್ಟೈಲ್.
ಅದು ರೆಡಿ ರೆಡಿ ಆಗ್ಬಿಟ್ಟೈತೆ.
ಅದು ರೆಡಿ ಆಗಿದೆ. ಇವಾಗ ನಾವು ಬರ್ಬೇಕಾದ್ರೆ ರೆಡಿ ಮಾಡ್ತಿದ್ದೀವಿ ಗೈಸ್. ಇದು ಇವಾಗೆಲ್ಲ ರೆಡಿ ಮಾಡಿದ್ದಾರೆ. ಇವಾಗ ನಾವು ತಿಂದು ಹೋಗ್ತಿದೀವಿ. ನಮ್ಮ ಥರ ಕಲೀರಿ, ಯಾರು ಟೋಲ್ಗೆ ಕಾಸು ಕಟ್ಟಬೇಡಿ. ಎರಡು ಟೈಮ್ ಕಟ್ಟಬೇಕು, ಹೋಗ್ಬೇಕಾದ್ರೂ ಕಟ್ಟಬೇಕು, ಬರಬೇಕಾದ್ರೂ ಕಟ್ಟಬೇಕು.
ಅದು ಯೂ ಟರ್ನ್ ಎಲ್ಲಿ ಕೊಟ್ಟವ್ರು
ಹಾಂ, ಯೂ ಟರ್ನು ಇಲ್ಲಿ ಕೊಟ್ಟಿಲ್ಲ, ಅಲ್ಲೋಗಿ ಕಟ್ಟೊಡಿಬೇಕು. ಸುಮ್ಮನೆ ಅಲ್ಲಿ ನಿಲ್ಲಿಸ್ಬಿಟ್ಟು ವಾಕಿಂಗ್ ಥರ ಬನ್ನಿ, ಒಂದು 5 ನಿಮಿಷ ವಾಕಿಂಗ್ ಆದಂಗೆ ಆಗುತ್ತೆ,
ಈ ಕಡೆಯಿಂದ ವಾಪಸ್ಸು ಡೈಜೆಸ್ಟ್ ಆಗುತ್ತೆ.
ಡೈಜೆಸ್ಟ್ ಆಗುತ್ತೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಡೈಜೆಸ್ಟ್ ಆಗುತ್ತೆ, ಆ ಕಡೆಯಿಂದ ಬರ್ಬೇಕಾದ್ರೆ ವಾಕಿಂಗ್ ಆಗುತ್ತೆ. ನನ್ನ ಮಕ್ಕಳು ನೆಮ್ಮದಿಯಾಗಿ ರೋಡಲ್ಲಿ ಓಡಾಡಂಗಿಲ್ಲ. ಎಲ್ಲರೂ
ಯಾಕೆ ಬೇಕು ಈ ಕರ್ಮ? ನಿಮ್ದೇ ಮನೆ.
ಸ್ಯಾಟರ್ಡೆ ಅಂತ ಹೇಳ್ಬಿಟ್ಟು ಎಲ್ಲ ರೈಡ್ಗೆ ಹೋಗ್ತವ್ರೆ. ನೋಡಿ,
ನಾವು ಗಾಡಿ ಮನೆಯಿಂದ ಜಿಮ್ ಹತ್ರ ಹೋಗಿ.
ಹೊಸಕೋಟೆಯಿಂದ ಬೆಂಗಳೂರು ಇಲ್ಲಿಂದ ಹೊಡಿಯೋದು ಗಾಡಿ ಈಸಿ, ಅಲ್ಲಿಂದ ಟ್ರಾಫಿಕಲ್ಲಿ ಹೊಡ್ಕೊಬರೋದು ಹೆವಿ ಕಷ್ಟ. ನೋಡಿ ಗೈಸ್, RX ಅಲ್ಲಿ ರೈಡ್ ಬಂದಿರೋದು, ಎಲ್ಲ ರೈಡು ಒಂದು ಟೀ ಹಾಕೊಂಡು ಹೋಗ್ತಾ ಇರೋದೆ.
ಏನು ಏನೇನೋ ಮಾತಾಡ್
ನೋಡಿ ಇಷ್ಟೊಂದಿದೆ ಗೈಸ್. ಇಲ್ಲೇ ಐತೆ ಪಬ್ಲಿಕ್ ಟಾಯ್ಲೆಟು, ಇಲ್ಲಿ ಚೋಯ್ತಾನೆ. ಯಾಕಂದ್ರೆ ಇವಾಗ ಒಳಗಡೆ ಹೋದ್ರೆ ಫುಲ್ಲು ವಾಂತಿ ಬಂದ್ಬಿಡುತ್ತೆ, ತಿಂದಿರೋದಲ್ಲ ಆಚೆ ಬಂದ್ಬಿಡುತ್ತೆ. ಹೂಯಕ್ಕೆ ಹೋದ್ರೆ ಹೂಯಕ್ಕೆ ಹೋಗ್ಬೇಕು, ಸಿಗರೇಟು ಇದೆಲ್ಲ ಮಾಡ್ಕೊಂಡು ಟಾಯ್ಲೆಟ್ ಎಲ್ಲ ಹಾಳು ಮಾಡಿದ್ರೆ. ಇಲ್ಲೇ ಇಷ್ಟು ಸ್ಮೆಲ್ ಹೊಡಿತೈತೆ, ಒಳಗಡೆ ಹೋದ್ರೆ ಎಷ್ಟು ಸ್ಮೆಲ್ ಹೊಡಿಯಲ್ಲ. ಇದು ಕಟ್ಟಬಲ್ಲು ಸುಮ್ಮನೆ ಬಿಟ್ಟಿದ್ರೆ ಒಳ್ಳೇದಾಗಿದೆ. ಇಲ್ಲೇ ಎಲ್ಲ ಪೊದೆ ಒಯ್ಕೊಳ್ಳೋರು.
ನೋಡಲ್ಲಿ ಸ್ಕೂಲ್ ನೋಡೋರ ನೋಡಲ್ಲಿ ನಮ್ಮ 32 ಲಕ್ಷ ಎಲ್ಲ
ಇಲ್ಲ ಅಲ್ಲಿ ರೋಡ್ ಕೊಟ್ಟಾರೆ ಆ ಕಡೆ, ಇಲ್ಲೇ ಬರ್ಬೇಕು ಅವರು,
ಬರಂಗೇ ಇಲ್ಲ.
ಆ ಕಡೆಯಿಂದ ಬರ್ಬೇಕು ತಾನೆ ಅಲ್ಲಿ ಲಾಸ್ಟು. ಅಲ್ಲಿ ಬಿರಿಯಾನಿ ತಿನ್ಕೊಂಡ್ ಬಂದ್ಬಿಟ್ಟು ಈ ಹೋಟ್ಲಿಗೆ ಬಂದ್ಬಿಟ್ಟು ದೋಸೆ ಸೂಪರ್ ದೋಸೆ ಸೂಪರ್ ಅಂತವನೇ ಈ ಸೆಕ್ಯೂರಿಟಿಗೆ. ನೋಡಿ ಗೈಸ್, ಟ್ರಾಫಿಕ್ ಸ್ಟಾರ್ಟ್ ಆಯ್ತು.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿ ಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಹೋ.
ಗೈಸ್, ಕತ್ರಗುಪ್ಪೆಯಲ್ಲಿ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ.
ಕತ್ರಿ ಕತ್ರಿ ಗುಪ್ಪೆಲಿ.
ಕತ್ರಗುಪ್ಪೆ ಕಣ, ಕತ್ರಗುಪ್ಪೆಯಲ್ಲಿ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.